ಜೋರಾದ ಚಪ್ಪಾಳೆ ಮುಖಾಂತರ ಈ ಒಂದು ವಿಶೇಷವಾದ
ಶರಣು ಶರಣಾರ್ಥಿಗಳು. ನನ್ನ ಪೂರ್ವಜನ್ಮದ ಪುಣ್ಯ, ಯಾವಾಗಲೂ ಎಂಥ ಒತ್ತಡ ಇದ್ರಲಿ, ಎಂಥ ಕೆಲಸ ಇದ್ರೂ ಕೂಡ ಏನಾರ ಒಂದು ಕಾರಣದಿಂದ ಗುಡಿ ಗುಂಡಾರ, ಮಠ ಮಂದಿರ, ಪೂಜ್ಯರ ದರ್ಶನ, ಪೂಜ್ಯರ ಆಶೀರ್ವಾದ, ಶ್ರೀಗಳಿಂದ ದರ್ಶನ, ಶ್ರೀಗಳ ಆಶೀರ್ವಾದವನ್ನು ನಾನು ಅನೇಕ ವರ್ಷದಿಂದ ಪಡಿತಾ ಇದ್ದೇನೆ. ಅದು ಎಲ್ಲರಿಗೂ ಸಿಗುವಂಥದ್ದಲ್ಲ, ಒಂದು ಹಿಂದಿನ ಜನ್ಮದ ಪುಣ್ಯ ಇರಬೇಕು. ಆದ್ದರಿಂದ ಅನೇಕ ಕ್ಷೇತ್ರಗಳಲ್ಲಿ ನಾನು ಹೋಗಿದ್ದೀನಿ. ಇವತ್ತು ಸಿದ್ದನಕೊಳ್ಳಕ್ಕೆ ನಾನು ಪ್ರಥಮ ಬಾರಿ ಬರ್ತಾ ಇದ್ದೀನಿ. ಅನೇಕ ಕ್ಷೇತ್ರಕ್ಕೆ ಮತ್ತು ಈ ಕ್ಷೇತ್ರದಲ್ಲಿ ತುಂಬ ತುಂಬ ಅಂದರೆ ತುಂಬ 100ಕ್ಕೆ 100 ವ್ಯತ್ಯಾಸ ಇದೆ. ಟ್ರಸ್ಟ್ ಇಲ್ಲ, ಬ್ಯಾಂಕ್ ಅಕೌಂಟ್ ಇಲ್ಲ. ಸ್ವಾಮಿಗಳಿಗೆ ದುಡ್ಡು ಕೊಟ್ಟರೆ ಮತ್ತೆ ಅದು 5 ನಿಮಿಷ ಮತ್ತೆ ಯಾರಿಗಾರು ಕೊಟ್ಟು ಬಿಡ್ತಾರೆ. ಇದು ಬಹಳ ವಿಚಿತ್ರ, ಆದರೂ ಸತ್ಯ. ಆದರೆ ದೊಡ್ಡ ದೊಡ್ಡ ಕಲಾವಿದರು, ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ದೊಡ್ಡ ಸ್ವಾಮೀಜಿಯವರು, ಸಾಧಕರು ಈ ಕ್ಷೇತ್ರಕ್ಕೆ ಬಂದು ಹೋಗಿದ್ದಾರೆ. ಆದ್ದರಿಂದ ಈ ಕ್ಷೇತ್ರದ ಮಹಿಮೆ ಅಪಾರವಾಗಿದೆ ಅನ್ನೋದು ನನಗೆ ತುಂಬ ಮನವರಿಕೆ ಆಗಿದೆ ಅಂಥೇಳಿ ಅದನ್ನು ನಮ್ಮ ಸಂಸ್ಥೆಯ 20,000 ಸಿಬ್ಬಂದಿಯ ಪರವಾಗಿ ನಾನು ಅದನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ. ಎಲ್ಲಿನೂ ಸಹಾಯಧನ ಅಂತ ಏನೋ ಅಂತ ಸಹಾಯಧನ ಅಲ್ಲ, ಗೌರವಧನವನ್ನು ಸ್ವೀಕಾರ ಮಾಡಲ್ಲ. ನಾನು MP ಇದ್ದೆ, MLC ಇದ್ದೆ. ನಮಗೆ ರಿಟೈರ್ಡ್, ನಮಗೆ ನಮ್ಮ ಅವಧಿ ಮುಗಿಲಿ ಅಥವಾ ಮುಗಿದೇ ಇರಲಿ, ನಮಗೆ ಪೆನ್ಷನ್ ಬರುತ್ತೆ ಜೀವನ ಪರ್ಯಂತ. ನಾ ಅದನ್ನು ತಗೊತಾ ಇಲ್ಲ. ಶ್ರೀಗಳಿಗೆ ಹೇಳಿದೆ, ತಮ್ಮ ಆಶೀರ್ವಾದ ಸಾಕು ಸ್ವಾಮೀಜಿ, ಈ ದುಡ್ಡನ್ನು ತಗೊಳ್ಳೋದಿಲ್ಲ. ಏ ಹಂಗಿಲ್ಲ, ನಾವೆಲ್ಲ ಆಶೀರ್ವಾದ ಮಾಡಿಕೊಟ್ಟಿದ್ವಿ, ಇದನ್ನು ತಗೊಂಡು ಹೋಗಲೇಬೇಕು.
ನಾನು 50ನೇ ವಯಸ್ಸಿನಲ್ಲಿ ಒಂದು ಯೋಚನೆ ಮಾಡಿದೆ, ಭಗವಂತ ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ಕೀರ್ತಿ, ದುಡ್ಡು ಎಲ್ಲ ರೀತಿಯಿಂದ ಸಮಾಜದಲ್ಲಿ ಗೌರವವನ್ನು ಕೊಟ್ಟಿದ್ದಾನೆ. ಒಬ್ಬ ಹಿಂದೂವಾಗಿ ಜನಿಸಿ ನನ್ನ ಒಂದು ಕರ್ತವ್ಯವನ್ನು ಮಾಡಬೇಕು ಅಂಥೇಳಿ ಹುಬ್ಬಳ್ಳಿಯಿಂದ 20 ಕಿಲೋಮೀಟರ್ ದೂರ ಹಾವೇರಿ ರೋಡ್ಗೆ, ಬೆಂಗಳೂರು ರೋಡ್ಗೆ ಒಂದು ಸುಸಜ್ಜಿತವಾದಂಥ ಅಂದಾಜು 25 ಕೋಟಿ ಖರ್ಚಿನಲ್ಲಿ ಒಂದು ಮಂದಿರವನ್ನು ಕಟ್ತಾ ಇದ್ವಿ. ಸಾಧಾರಣ ಆ ಮಂದಿರ ಕಟ್ಟಡಗಳಲ್ಲಿ 4-5 ಏನು ಮೇನ್ ಕಟ್ಟಡಗಳು ಬರ್ತವೆ, ಅವು ಎಲ್ಲನೂ ಕಲ್ಲಿನಿಂದ ಕಟ್ತಾ ಇದ್ದೀವಿ. ಹೀಗಾಗಿ ಬಜೆಟ್ ಒಂದು ಸ್ವಲ್ಪ ಹೆಚ್ಚಾಯಿತು. 6.5 ಎಕರೆ ಪ್ರಶಸ್ತವಾದಂಥ ಜಾಗ, ಹೈವೇ ಟಚ್ ಇದೆ ಇದು. ಅದಕ್ಕೂ ಕೂಡ ಒಂದು ನಿರ್ಧಾರವನ್ನು ಮಾಡಿದ್ದೀನಿ, ಯಾರ ಕಡೆನೂ ದುಡ್ಡು ತಗೊಂಡು ಈ ಕಟ್ಟಬಾರ್ದು ಅಂತ. ಮಧ್ಯದಲ್ಲಿ ಅನೇಕ ದೊಡ್ಡ ದೊಡ್ಡ ಸ್ವಾಮೀಜಿಗಳು ಅಲ್ಲಿ ದರ್ಶನ ಕೊಟ್ಟು ವಾಸ್ತು ಪ್ರಕಾರ ಒಳ್ಳೆ ಚೆನ್ನಾಗಿ ಹೈವೇ ಕಟ್ತಾ ಇದ್ದೀರಿ, ಭಾಳ ದೊಡ್ಡ ಕ್ಷೇತ್ರ ಆಗುತ್ತಿದು, ಆದರೆ ನೀವು ಸಂಸಾರಿಕರು, ಸಮಾಜದ ದುಡ್ಡನ್ನು ಕೂಡ ತೆಗೆದುಕೊಳ್ಬೇಕು. ಆಯಿತು ಸ್ವಾಮೀಜಿ ಅಂಥೇಳಿ ಸಮಾಜದಿಂದ ಕೂಡ ಒಂದು ಅನೇಕ ಜನರು ಸ್ವಲ್ಪ ಸಹಕಾರವನ್ನು ಕೊಟ್ಟು ಒಂದು 2-3 ಕೋಟಿ ರೂಪಾಯಿಯನ್ನು ಸಂಗ್ರಹ ಮಾಡಿದ್ವಿ. ಈ ಪ್ರಶಸ್ತಿಯಿಂದ ಬಂದಂಥ ಈ ದುಡ್ಡೇನಿದೆ ನಾಳೆ ಆ ದೇವಸ್ಥಾನಕ್ಕೆ ಅರ್ಪಣೆಯನ್ನು ಮಾಡ್ತೀನಿ ಅಂತ ಹೇಳಿ.
ಆ ಪೋಸ್ಟರ್ ಹಾಕ. ಏಯ್, ಹಾ, ಇದನ್ನು ವಿಟಿ ಬಿಡು, ವಿಟಿ ಬಿಡು ಕಡೆಗೆ.
ಬದುಕು ಅಂತ ನಮ್ಮ ತಂದೆ ಯಾವಾಗಲೂ ಹೇಳ್ತಿರ್ತಾರೆ.